ಇಲ್ಲ, ಇಲ್ಲಿಲ್ಲೇ ಇದ್ಕೊಂಡು ಅಬ್ಸರ್ವ್ ಮಾಡ್ತಾ ಇದ್ರೆ ಏನೋ ನಡೀತಾ ಇದೆ ಅಂತ ಹೇಳಿ.
ಹ್ಞೂ ಹ್ಞೂ ಮನೇಲೇ ಇದೆ.
ಮೇಡಮ್, ಬಸವರಾಜ್ ಏನಿದಾರಲ್ಲ, ಅವ್ರಿಗೆ ಆಸ್ತಿ ಏನಿತ್ತಲ್ಲ, ಆ ಆಸ್ತಿ ಏನಾದರೂ ಅವ್ರಿಗೆ ಹಸ್ತಾಂತರ ಆಗಿತ್ತಾ ಸಂಪೂರ್ಣವಾಗಿ?
ಆಗಿಲ್ಲ ಆಗಿಲ್ಲ ಅದೇ ಮಾರ್ಬೇಕಂತ ನೋಡಿದ್ದಾರೆ. ಮಾರಕ್ಕೆ ಹೋದಾಗ ಇವನು ಸ್ಟೇ ತಂದಿದ್ದಾನೆ ಅವ್ರ ಕಸಿನ್ ಶಿವಕುಮಾರ್.
ಹ್ಞೂ ಓಕೆ.
ನಮ್ಮ ಪಿತ್ರಾರ್ಜಿತ ಆಸ್ತಿನ ಮೂರನೇ ವ್ಯಕ್ತಿಗೆ ಮಾರೋದು ಬೇಡ, ಅವ್ನಿಗೆ ಯಾರೂ ಇಲ್ಲ, ಮಾರೋದು ಬೇಡ, ಅದು ಅಲ್ಲೇ ಇರಲಿ, ಅವ್ನು ಇರೋ ತನಕ ಇರಲಿ ಅಂತ
ಆ ಸ್ಟೇ ವೇಕೆಟ್ ಮಾಡಿಸಿ ಅವರು ಮತ್ತೆ ತಮ್ಮ ಹೆಸರಿಗೆ ಮಾಡಿಸ್ಕೊಂಡಿದ್ದಾರೆ.
ಮಾಡಿಸ್ತೀವಿ ಅಂತ ಮಾಡಿಸ್ಕೊಂಡಿಲ್ಲ. ವಿಲ್ ಮಾಡಿಸ್ಕೊಂಡಿದ್ದಾರೆ. ವಿಲ್ ಅಂದರೆ ಗೊತ್ತಾಯ್ತಲ್ಲ, ಸತ್ತ ಮೇಲೆ ಇವರು
ಹಾಂ,
ಹಾಂ, ಗೊತ್ತಾಯ್ತು.
ಬರಬೇಕು ಅಂತ.
ಹಾಂ.
ಅವನು ಇವರೇ ಸಾಯಿಸಿದ್ದಾರೆ, ಆಕ್ಸಿಡೆಂಟ್ ಆಗಿ ಸತ್ತಂಗೆ ಕ್ರಿಯೇಟ್ ಮಾಡಿದ್ದಾರೆ. ಆಕ್ಸಿಡೆಂಟ್ ಕ್ಲೇಮು ಬರಬೇಕು ದುಡ್ಡು, ಅದು ವಿಲ್ ಮಾಡಿಸ್ಕೊಂಡಿರೋದಕ್ಕೆ ಅವ್ರದ್ದು ಹೊಲನೂ ಇವನಿಗೆ ಬರಬೇಕು ಅಂತ ಮಾಡ್ಕೊಂಡು.
ಸರ್, ಅಂತ್ಯಕ್ರಿಯೆಯಲ್ಲಿ ಭಾಗಿಯಾಗಿದ್ರ ಮೇಡಮ್ ಇವರೆಲ್ಲ? ಭಾಗಿಯಾಗಿ ಸರಳಾಗಿ ಇದ್ದಾರೆ ಆಕ್ಸಿಡೆಂಟ್.
ಹಾಂ, ಆ ಮೂಮೆಂಟಲ್ಲಿ ಆಕ್ಸಿಡೆಂಟ್ ಅಂತ ಆಗಿತ್ತಲ್ಲ, ನಾವು ಅದನ್ನು ಗಮನಿಸಿಲ್ಲ, ನಾವು ಅದನ್ನು ವೆರಿಫೈ ಮಾಡ್ತೀವಿ.
ಹಾಂ
ನಮಗೆ ಇದು ಮಾಹಿತಿ ಬಂದ ತಕ್ಷಣ ಇದ್ರ ಹಿಂದೆನೇ ಒಂದು ಟೀಮ್ ಮಾಡಿದ್ವಿ. ಟೀಮಲ್ಲಿ Ranebennur D S P Lokesh, Siddesh Siddesh main Siddesha ಮತ್ತು Rattihalli P S I, Kumarapatnam P S I Praveen, Rattihalli P S I Ramesh ಮತ್ತು ಸಿದ್ದೇಶ್ ಸಿದ್ದೇಶ ಚಾರ್ಜ್ ಇದ್ದರು ಹಿರೇಕೆರೂರು ಸರ್ಕಲಲ್ಲಿ. ಈಗ ಇವತ್ತು ನಿನ್ನೆ ಇವರು ಬಂದಿದ್ದಾರೆ. ಸೊ ತುಂಬ ಚೆನ್ನಾಗಿ ಕೆಲಸ ಆಗಿದೆ ಇದರಲ್ಲಿ. ಅವರಿಗೆಲ್ಲ ನಾನು ರಿವಾರ್ಡ್ ಕೊಡ್ತಾ ಇದ್ದೀನಿ.
ಮೇಡಮ್, ಈ ಬಂಕಾಪುರ ಡಿ ಜೆದು ಒಂದು
ಏನು ಹೇಳಿದ್ರಿ?
ಹತ್ತು ಗಂಟೆ ನಂತರ ಪರ್ಮಿಷನ್ ಕೊಟ್ಟರೆ ಅಷ್ಟೇ ನಾವು ವಿಸರ್ಜನೆ ಮಾಡ್ತೀವಿ, ಇಲ್ಲಿ ಇಲ್ಲ ಅಂತೇಳಿ ಅವ್ರು ಪಟ್ಟು ಹಿಡಿದು.
ಹತ್ತು ಗಂಟೆ ತನಕ ನಾವು ಎಲ್ಲ ಇಡೀ ಜಿಲ್ಲೆಯಲ್ಲಿ ಇಲ್ಲಿ ತನಕ ಏನಾಗಿದೆ ಗಣಪತಿಯಲ್ಲಿ ಅದೇ ಥರನೇ ಆಗುತ್ತೆ ಅಂತಲೇ ಅವ್ರಿಗೂ ಹೇಳಿದ್ದೀವಿ, ಭಾಳ ಸಲ ಹೇಳಿದ್ದೀವಿ. ನಾಳೆದು ಇಟ್ಕೊಂಡಿದ್ದಾರೆ ಹೋಗ್ತೀವಿ ಅಂತ.
ಮೇಡಮ್, ಭಾನುವಾರ ಶೋಭಾಯಾತ್ರೆ ಇಟ್ಕೊಂಡು ವಿಸರ್ಜನೆ ಮಾಡಲಿಕ್ಕೆ ಒಪ್ಕೊಂಡಿದ್ದಾರೆ.
ಹ್ಞೂ.
ಬಟ್ ಪೊಲೀಸರೇ ಹೆದರ್ಸ್ತಾ ಇದ್ದಾರೆ ಡಿ ಸಿ ಅವ್ರಿಗೆ ಫೋನ್.